ಹಿಂಗೆ ಹಿಡ್ಕೊಂಡು ಕುದ್ಲಾ ಬಾಚ್ಕೊಂಡು ಫೋಟೋ ಹೊಡ್ಕೊಳಕ 8 ಮೆಗಾ ಪಿಕ್ಸೆಲ್ಸ್ ಕೊಟ್ಟಿದ್ದೈತಿ. ಒಮ್ಮೊಮ್ಮೆ ಅನ್ಸಂದಿತ್ತಿ ಲಾವಾದವ್ರಿಗೆ ತಲೆ ಕೆಟ್ಟಿಲ್ಲ, ಹುಚ್ಚ ಹಿಡಿದೋಗಿತ್ತಿ. 20,000 ರೂಪಾಯಿ ಒಳಗೆ dual display smart phone okay, 15,000 ರೂಪಾಯಿ ಒಳಗೆ ಡುವಲ್ ಡಿಸ್ಪ್ಲೇ ಸ್ಮಾರ್ಟ್ ಫೋನ್ ಹುಚ್ಚ. ಬರೀ 10,500 ರೂಪಾಯಿ ಒಳಗೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ ಅದು 5G smart phone ತೊಗೊಂಬಂದು ಎಲ್ಲರಿಗೂ ದಂಗ ಹೊಡ್ಸಾವಂತೈತಿ. ಅಂದ್ರೆ ನಾ ಮಾತಾಡವಂತೀನಿ Lava Yuva 2 5G smart phone. Specially video ಮಾಡಕ್ ಕಾರಣ ರನ್ನ ತಮ್ಮ ಕಮೆಂಟ್ಸ್ ಮಾಡಿ ಹೇಳ್ದ, ಅಣ್ಣ ಲಾವಾ ಯುವ 2 ಬಗ್ಗೆ ವಿಡಿಯೋ ಮಾಡಿ ಹೇಳ ಹಂಗಂತೇಳಿ ನಾ ಸುಮ್ಮನೆ ಇರಕ್ ಆಗ್ತೈತಿ. ತಮ್ಮ ರನ್ನ ನಿನಗೊಂದ್ ಚುಮ್ಮ. One of the most stylish smart phone Indian brand ever ಅಂತ ಹೇಳಿದ್ರ ತಪ್ಪ ಆಗಂಗಿಲ್ಲ. ಒಂದ್ಸರ್ತಿ ಬ್ಯಾಕ್ ಸೈಡ್ ಡಿಸೈನ್ ನೋಡ್ರು ಯಾವ ಫ್ಲಾಗ್ಶಿಪ್ ಸ್ಮಾರ್ಟ್ ಫೋನ್ಗಿಂತ ಕಡಿಮೆನ ಅನ್ಸಂಗಿಲ್ಲ. ಖತರ್ನಾಕ್ ಲುಕ್ ಐತಾ. ಚಲೋ ಕ್ವಾಲಿಟಿ ಡಿಸ್ಪ್ಲೇ ಯೂಸ್ ಮಾಡ್ಯಾರ. 6.67 inches the HD+ display ಐತಿ. ಚಲೋ ಡಿಸ್ಪ್ಲೇ, ಯಾಕ 5Gನೂ ಐತಿ. 90 ಹರ್ಟ್ಸ್ ಇಂದ ರಿಫ್ರೆಶ್ ರೇಟ್, 700 ನಿಟ್ಸ್ ಇಂದ ಪೀಕ್ ಬ್ರೈಟ್ನೆಸ್. ಮತ್ತೇನ್ ಬೇಕ? ಪಂಚೋ ಸೆಲ್ಫಿ ಕ್ಯಾಮ್ರಾ ಕೊಟ್ಟಿದ್ದೈತಿ. ಕೆಳಗ್ ಈಟ ಅನ್ಸಿದ್ರು ಭಾಳ ದೊಡ್ಡದೈತಿ. 4 GB RAM ಕೊಟ್ಟಾರ ಅನ್ನೋ ತಲೆ ತಿನ್ನೋ ಮಾತಾ ಬ್ಯಾಡಪ್ಪ. 4 GB virtual RAM ಕೊಟ್ಟ ಎಕ್ಸ್ಪಾಂಡ್ ಮಾಡೋ ಆಪ್ಷನ್ ಕೊಟ್ಟಾರ. ಭಾಳ ದೊಡ್ಡದ ಅನಸ್ತೈತಿ. ದೊಡ್ಡದ ಐತಿ. 128 GB internal storage ಕೊಟ್ಟಾರ. ಭಾಳ ದೊಡ್ಡದೈತಿ, ಚಲೋ ಕೊಟ್ಟಿದ್ದೈತಿ. ಆದ್ರೆ UFS 2.2 ಕೊಟ್ಟಿದ್ದೈತಿ. ಅಂದ್ರ ಸ್ವಲ್ಪ ಇದು ಹಳೇದ ಸ್ಟೋರೇಜ್ ಯೂಸ್ ಮಾಡ್ಯಾರ. ಓಕೆ, ಅಡ್ಡಿ ಇಲ್ಲ. 3.0 ಕೊಟ್ಟಿದ್ರೆ ಭಾಳ ಚಲೋ ಇರ್ತಿತ್ತ. ನಿಮಗೆ ಯಾವ್ದಿದ್ರೆ ಚಲೋ ಅನಿಸ್ತಿತ್ತ ಹೇಳ್ಬೋದಿತ್ತ. ಕಮೆಂಟ್ಸ್ ಓಪನ್ ಐತಿ. ಸ್ಮಾರ್ಟ್ ಫೋನ್ ಒಳಗೆ ಕ್ಯಾಮ್ರಾ ಸೆನ್ಸರ್ ಭಾಳ ಚಲೋ ಯೂಸ್ ಮಾಡಿದ್ದಿರ್ತೈತಿ ಅಂತೇಳಿ ಒಂದು ಭರೋಸಾ ಐತಿ. ಹಿಂದೆ ಡುವಲ್ ರೇರ್ ಕ್ಯಾಮ್ರಾ ಸೆಟಪ್ ಕೊಟ್ಟಿದ್ದೈತಿ. 50 ಮೆಗಾ ಪಿಕ್ಸೆಲ್ಸ್ ಪ್ರೈಮರಿ ಕ್ಯಾಮ್ರಾ ಆದ್ರೆ ಇನ್ನೊಂದು camera sensor 2 mega pixels AI camera sensor ಅಂತೇಳಿ ಹೇಳಕುಂತಾರ. ನೋಡೋಣ ಲಾಂಚ್ ಅಲ್ಲಿ ಅನ್ಬಾಕ್ಸಿಂಗ್ ಯಾವನ್ರ ಮಾಡಿ ನಿಮ್ಗೆ ಹೇಳ್ತಾನೆ. ಕಂಪ್ನಿದವ್ರು ನಮ್ಗಂತಾರ ಇವಾಗ ಕಳಿಸ್ತಾರ ನೋಡೋಣ. ಹೊಸಾದ most powerful processor use ಮಾಡಿದ್ದೈತಿ. ಯೂನಿಸಾಕ್ ಲಿಂತರ ಬರೋ ಯೂನಿಸಾಕ್ T760 processor use ಮಾಡಿದ್ದೈತಿ. Processor powerful ಐತಿ ಅಂತ ಹೇಳಿ ಹೇಳಾಕುಂತಾರ. ಹೊಸ ಪ್ರೊಸೆಸರ್ ಮಾರ್ಕೆಟ್ ಒಳಗೆ ಐತಿ, 5Gನೂ ಐತಿ. ಯೂಸ್ ಮಾಡಿದ್ಮ್ಯಾಗ ಗೊತ್ತಾಗ್ತೈತಿ. Out of the box Android 14 operating system ಕೊಟ್ಟಿದ್ದೈತಿ. 15 ಕೊಡಬಾರ್ದ, ಸದ್ಯಕ್ಕೆ 15 ನಡ್ದೈತಿ. ಇವ್ರು ಯಾಕೆ ಇನ್ನೂ 14 ಒಳಗೆ ಸಿಕ್ಕೊಂಡಾರ ನಂಗಂತರ ಗೊತ್ತಾಗಲಿಲ್ಲ. ಆದ್ರೂ ಚಲೋ ಐತಿ. 18 ವೋಲ್ಟಿಂದ ಫಾಸ್ಟ್ ಚಾರ್ಜಿಂಗ್ ಇತ್ತಂದ್ರೆ ಬ್ಯಾಟ್ರಿ ಏನಿರ್ತೈತಿ? ಇದ 5000 ನೋಡ್ರಿಪ್ಪ. Side mounted finger print scanner ಮತ್ತು ಏನೇನು ಫೋನ್ ಒಳಗೆ ಇರ್ಬೇಕ ಎಲ್ಲ ಅದ ಜಾಗರೊಳಗೆ ಅದದು ಕೊಟ್ಟಿದ್ದು ಇರ್ತೈತಿ. ಸ್ಮಾರ್ಟ್ ಫೋನ್ ಯೂಸ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅನ್ನೋದು ಕಮೆಂಟ್ಸ್ ಒಳಗೆ ಶೇರ್ ಮಾಡಬೇಕಾಗ್ತೈತಿ. ಸದ್ಯಕ್ಕೆ ಬೇಕಪ್ಪ ರಿಟೇಲ್ ಸ್ಟಾಲ್ ಒಳಗೆ ಹೋಗಿ ಪರ್ಚೇಸ್ ಮಾಡ್ಕೋರಿ. ರಿಟೇಲ್ ಶಾಪ್ ಏನ ತಪ್ಪಂದೆ. ಸ್ಮಾರ್ಟ್ ಫೋನ್ ಒಳಗೆ ಏನೇನು ಕೊಟ್ಟಿದ್ರೆ ಇದ್ದು ಬಿದ್ದಿದ್ದು ಎಲ್ಲ ಓಪನ್ ಮಾಡಿ ನಿಮ್ಮ ಮುಂದೆ ಹೇಳಿಬಿಟ್ಟಿನಿ. ಏನ್ರ ಕಡಿಮೆ ಇತ್ತ ಏನು ಅನ್ನೋದು ಕಮೆಂಟ್ ಐತಿ, ಓಪನ್ ಮಾಡ್ರಿ, ನನಗೂ ತಿಳಿಸ್ರಿ. ಏನು ತಿಳಿವಲ್ದ ಅನಿಸ್ತೈತಿ. ಇದ ವಿಡಿಯೋ ಫ್ರೆಂಡ್ಸಿಗೆ ವಾಟ್ಸಪ್ ಒಳಗೆ ಶೇರ್ ಮಾಡಿ ನೋಡ್ರಿ. ಅವ ಶಾಣೆ ಇದ್ದ ಅಂದ್ರೆ ಏನು ಮಿಸ್ಸಿಂಗ್ ಐತೆ ಅನ್ನೋದು ಕಮೆಂಟ್ಸ್ ಒಳಗೆ ನಿಮಗೂ ಹೇಳ್ತಾನೆ, ನನಗೂ ತಿಳಿಸ್ತಾನೆ. ಇಲ್ಲಿ ತನಕ ವಿಡಿಯೋ ನೋಡ್ರಿ, ದೊಡ್ಡ ಮನುಷ್ಯರ ನೀವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.